ಇರಲಿಲ್ಲ ಅನ್ನುವಂಥ ಮಾಹಿತಿಯನ್ನ ಹೇಳಿದ್ದಾರೆ. ಅದರ ಬಗ್ಗೆ ಗ್ರಾಮಸ್ಥರನ್ನಲ್ಲಿ ವಿಚಾರಿಸಿದಾಗ ಈಗ ಹಿಂದೆ ಮೂರು ಜನ ಅಡಿಗೆಯವರಿದ್ರು.
ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆ ನೇಮಕಕ್ಕೆ ಅಸಮಾಧಾನ ವ್ಯಕ್ತವಾಗಿದ್ದು, ಶಾಲೆಯಲ್ಲಿ ದಾಖಲಾಗಿದ್ದ ಮಕ್ಕಳು ಬೇರೆ ಕಡೆ ವ್ಯಾಸಂಗ ಮಾಡಲು ವರ್ಗಾವಣೆ ಪತ್ರವನ್ನ ಪಡೆದು ತೆರಳುತ್ತಿದ್ದು, ಇದೀಗ ಇಡೀ ಶಾಲೆಯಲ್ಲಿ ಒಬ್ಬನೇ ವಿದ್ಯಾರ್ಥಿ ಮಾತ್ರ ಇರುವ ಘಟನೆ ಚಾಮರಾಜನಗರ ತಾಲೂಕಿನ ಹೊಮ್ಮ ಗ್ರಾಮದಲ್ಲಿ ನಡೆದಿದೆ.
ಆಗ ಎಲ್ಲರೂ ಸೇರಿ ಮಾಡ್ತಾ ಇದ್ರು. ಸೊ ಆಗ ಇವರು ಕೂಡ ಅಡಿಗೆಯವರಿದ್ರು, ಜೊತೆನಲ್ಲಿ ಮಾಡ್ತಾ ಇದ್ದಿದ್ರಿಂದ ಎಲ್ಲರೂ ಊಟ ಮಾಡ್ತಾ ಇದ್ರು. ಈಗ ಇವರು ಒಬ್ಬರೇ ಆಗಿರೋದ್ರಿಂದ, ಅಂದ್ರೆ ಗ್ರಾಮಸ್ಥರ ಆತಂಕ ಅಂತಂದ್ರೆ ಇವರು ಅಡಿಗೆ ಮಾಡೋದರಲ್ಲಿ ಇವರು ಎಕ್ಸ್ಪರ್ಟ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಕ್ಕಳು ಊಟ ಮಾಡ್ತಾ ಇಲ್ಲ ಹೊರತು ಅವರು ಆ ಕಮ್ಯುನಿಟಿಗೆ ಸೇರಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಯಾರು ಊಟ ಮಾಡದೇ ಇಲ್ಲ ಅನ್ನುವಂಥ ಮಾಹಿತಿಯನ್ನ ಗ್ರಾಮಸ್ಥರು ಕೂಡ ಹೇಳಿದ್ದಾರೆ.
ಚಾಮರಾಜನಗರ ತಾಲೂಕಿನ ಹೊಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಘಟನೆ ಸಂಭವಿಸಿದ್ದು, ಪೋಷಕರು ತಮ್ಮ ಮಕ್ಕಳ ವರ್ಗಾವಣೆ ಪತ್ರವನ್ನ ಪಡೆದು ಬೇರೆ ಬೇರೆ ಶಾಲೆಗಳಿಗೆ ಸೇರಿಸುತ್ತಿದ್ದಾರೆ. ಇದರ ಪರಿಣಾಮವಾಗಿ ಶಾಲೆಯನ್ನ ಮುಚ್ಚುವ ಹಂತಕ್ಕೆ ತಲುಪಿದೆ.
ಆದ್ರೆ ಯಾಕೆ ಊಟ ಮಾಡ್ತಾ ಇರಲಿಲ್ಲ ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾಗಿ ನಾವು ಪರಿಶೀಲನೆಯನ್ನ ಮಾಡ್ತೇವೆ.
ಶಾಲೆಯಲ್ಲಿನ ಅಕ್ಷರ ದಾಸೋಹದ ಅಡುಗೆ ಸಿಬ್ಬಂದಿ ದಲಿತ ಮಹಿಳೆ ಎಂಬ ಕಾರಣಕ್ಕೆ ಮಕ್ಕಳ ವರ್ಗಾವಣೆ ಪತ್ರವನ್ನ ಪಡೆದು ಬೇರೆಡೆ ಸೇರಿಸುತ್ತಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಮತ್ತೆ ಈಗಾಗಲೇ ಈ ಮಹಿಳೆ ಇಪ್ಪತ್ತಾರು ವರ್ಷಗಳಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಅಡುಗೆನೂ ಮಾಡ್ತಾ ಇದ್ದಾರೆ. ಆ ಆ ಅಂಶವನ್ನು ಕೂಡ ಗಮನದಲ್ಲಿಟ್ಕೊಂಡು ಏನು ಕೇಸ್ ಅವರು ಏನಾದರೂ ದೂರನ್ನ ದಾಖಲಿಸಿದ್ರೆ ಖಂಡಿತ ದೂರನ್ನ ತಗೊಂಡು ದಾಖಲಿಸ್ಬಿಟ್ಟು ತನಿಖೆಯನ್ನ ಮಾಡ್ತೇವೆ.
ಆದರೆ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಲು ಮಕ್ಕಳ ಪೋಷಕರು ನಿರಾಕರಿಸಿದ್ದಾರೆ. ಸದ್ಯ ಶಾಲೆಗೆ ಒಬ್ಬ ವಿದ್ಯಾರ್ಥಿ ಮಾತ್ರ ದಾಖಲಾಗಿದ್ದಾನೆ.
ಈಗ ಅಡುಗೆ ಮಾಡುವಂಥ ಮಹಿಳೆಯರು
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಶಾಲೆಯಲ್ಲಿ ಇಪ್ಪತ್ತೆರಡು ವಿದ್ಯಾರ್ಥಿಗಳಿದ್ರು.
ಈಗ ಪ್ರಸ್ತುತ ಮಾಡ್ತಾ ಇರುವಂತಹ ಏನು ನಿಂಗಮ್ಮ ಅಡಿಗೆ ಇದಾರಲ್ಲ, ಅವರು ನಾವು ಮಾಡಿರುವಂತಹ ಅಡಿಗೆನ ಕೆಲವು ಮಕ್ಕಳು ಊಟ ಮಾಡ್ತಾ ಇರ್ಲಿಲ್ಲ, ಕೆಲವರು ಮಾತ್ರ ಊಟ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿಯನ್ನ ಹೇಳಿದ್ದಾರೆ ಅವರು.
ಈಗಾಗಲೇ ಹನ್ನೆರಡು ಮಕ್ಕಳು ಟಿಸಿ ಪಡೆದಿದ್ದಾರೆ. ಉಳಿದವರಿಂದಲೂ ವರ್ಗಾವಣೆ ಪಡೆಯಲು ಅರ್ಜಿ ಸಲ್ಲಿಕೆಯಾಗಿದೆ. ವಿದ್ಯಾರ್ಥಿಗಳಿಲ್ಲದೆ ಈ ಶಾಲೆ ಬಿಕೋ ಎನ್ನುತ್ತಿದೆ.
ಅದಕ್ಕೆ ಸಮಜಾಯಿಷಿಯಾಗಿ ಗ್ರಾಮಸ್ಥರು ಕೂಡ ಈ ರೀತಿ ಹೇಳಿದ್ರು, ಅಂದ್ರೆ ಅವರಿಗೆ ಅಡಿಗೆ ಸರಿಯಾಗಿ ಮಾಡೋದಕ್ಕೆ ಬರಲ್ಲ, ಅಂದ್ರೆ ಈಗ ಖಾರ ಹಾಕ್ಲಿಕ್ಕೆ, ಉಪ್ಪು ಹಾಕ್ಲಿಕ್ಕೆ ಬೇರೆಯವ್ರನ್ನ ಕರೆಸಿ ನಾವು ಸಹಾಯ ಮಾಡಿಸ್ತಾ ಇದ್ವಿ ಅನ್ನುವಂಥ ಮಾಹಿತಿನೂ ಹೇಳಿದ್ದಾರೆ.
ಈ ಶಾಲೆಯಲ್ಲಿ ಈಗ ಕೇವಲ ಒಬ್ಬ ವಿದ್ಯಾರ್ಥಿ, ಇಬ್ಬರು ಶಿಕ್ಷಕರು ಇದ್ದಾರೆ. ಆ ಒಬ್ಬ ವಿದ್ಯಾರ್ಥಿಯನ್ನ ಬೇರೆಡೆ ಸೇರಿಸಲು ಪೋಷಕರು ವರ್ಗಾವಣೆ ಪತ್ರವನ್ನ ಕೇಳಿದ್ದಾರೆ.
ಹಾಗಾಗಿ ಈ ಸಂಬಂಧ ಅವರು ಏನಾದ್ರು ದೂರು ಕೊಟ್ರೆ ಖಂಡಿತ ನಾವು ದಾಖಲಿಸ್ಕೊಂಡು ತನಿಖೆಯನ್ನ ಮಾಡ್ತೇವೆ.
ಹಿಂದೆ ಶಾಲೆಯಲ್ಲಿನ ಶಿಕ್ಷಕರು ಸರಿಯಾಗಿ ಪಾಠ ಪ್ರವಚನ ಮಾಡುತ್ತಿಲ್ಲ ಎಂದು ಪೋಷಕರು ಪ್ರತಿಭಟನೆಯನ್ನ ಮಾಡಿದ್ರು.
ಮ್ಯಾಮ್, ಭಾಳ ಹಿಂದಿನಿಂದ ಕೂಡ ಮಾಡ್ತಿಲ್ಲ ಅಂತ ಆ ಬಿಸಿ ಊಟ ಭಾಳ ಹಿಂದಿನಿಂದ ಈಗಾಗಲೇ ಒಂದು ನಾಲ್ಕೈದು ವಿದ್ಯಾರ್ಥಿಗಳಿಂದನೂ ಕೂಡ ಮನೆಗೆ ಹೋಗ್ತಾ ಇದ್ದಾರೆ ಮಕ್ಕಳೆಲ್ಲ.
ಆ ವೇಳೆ ಶಿಕ್ಷಣ ಇಲಾಖೆಯು ಶಿಕ್ಷಕರನ್ನ ಬೇರೆಡೆಗೆ ಸ್ಥಳಾಂತರಿಸಿತ್ತು. ಇದೀಗ ಶಾಲೆಯಲ್ಲಿ ಮತ್ತೊಂದು ಸಮಸ್ಯೆ ಉದ್ಭವವಾಗಿದ್ದು ಶಿಕ್ಷಣ ಇಲಾಖೆಗೆ ತಲೆನೋವಾಗಿ ಪರಿಣಮಿಸಿದೆ.
ಹಾ ಹೌದು, ಈಗ ಆ ಈ ಮಹಿಳೆ ಆರು ತಿಂಗಳಿಂದ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಬೇರೆ ಇನ್ನು ಇಬ್ರು ಅಡಿಗೆಯವರು ಇದ್ರಲ್ಲ ಅವರನ್ನ ತೆಗೆದು ಹಾಕಿ ಇವರು ಒಬ್ಬರೇ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅಡಿಗೆಯನ್ನ ಮಾಡ್ತಾ ಇದ್ದಾರೆ.
ಚಾಮರಾಜನಗರ ತಾಲೂಕಿನ ಹೊಮ್ಮ ಸರ್ಕಾರಿ ಶಾಲೆಯಲ್ಲಿ ಕಳೆದ ವರ್ಷ ಇಪ್ಪತ್ತೆರಡು ಮಕ್ಕಳಿದ್ರು.
ಆಗಿನಿಂದ ಕೂಡ ಕೆಲವು ಮಕ್ಕಳು ಊಟ ಮಾಡ್ತಾ ಇಲ್ಲ ಅನ್ನುವಂಥದ್ದು ಹೇಳಿದ್ದಾರೆ.
ಈಗ ಎಸ್ಸಿ ಎಸ್ಟಿನಲ್ಲಿ ಮಕ್ಕಳ ಸಂಖ್ಯೆ ಐದಕ್ಕೆ ಇಳಿದಿದೆ. ಗ್ರಾಮಸ್ಥರನ್ನ ಕೇಳಿದರೆ ನಿಮ್ಮ ಶಿಕ್ಷಕರು ನಮ್ಮ ಮಕ್ಕಳಿಗೆ ಸರಿಯಾಗಿ ಪಾಠ ಮಾಡುತ್ತಿಲ್ಲ, ಹೀಗಾಗಿ ಟಿಸಿ ತೆಗೆದುಕೊಂಡು ಹೋಗುತ್ತಿದ್ದೇವೆ ಎಂದು ಹೇಳುತ್ತಾರೆ.
ಶಾಲೆಯಲ್ಲಿ ಶಿಕ್ಷಕರದ್ದು ಪ್ರಾಬ್ಲಮ್ ಇತ್ತು. ಇಬ್ಬರು ಶಿಕ್ಷಕರು ಅವರು ಸರಿ ಇರಲಿಲ್ಲ. ಪ್ರತಿ ಸರಿ ನಾವು ಅವರು ಇಲಾಖೆ ಗಮನಕ್ಕೆ ತಂದು ಅವ್ರನ್ನ ಚೇಂಜ್ ಮಾಡಿಕೊಡಿ ಅಂತ ಪ್ರತಿ ಸರಿ ಮಾಡಿದಾಗಲೂ ಅವ್ರನ್ನ ಬೇರೆ ಡೆಪ್ಟೇಷನ್ ಮೇಲೆ ಕಳಿಸಿ ಪುನಃ ಇದೇ ವರ್ಷ ಆದ ತಕ್ಷಣ ಇದೇ ಶಾಲೆಗೆ ತಂದು ಹಾಕ್ತಿದ್ರು.
ಇದಲ್ಲದೆ ಆಂತರಿಕವಾಗಿ ಬೇರೆ ಬೇರೆ ಕಾರಣಗಳಿವೆ ಎನ್ನುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಲೆಗೆ ಪೊಲೀಸರು, ಬಿಇಒ, ಬಿಆರ್ಸಿ ಹೋಗಿದ್ದಾರೆ.
ನಾವು ಅಪೋಸ್ ಮಾಡಿ ಮಾಡಿ ಕಳಿಸ್ತಿದ್ವು. ಈ ವರ್ಷ <clears throat> ಅವ್ರನ್ನ ಕಳಿಸ್ಲಿಲ್ಲ ಅಂತ ಪೋಷಕರೆಲ್ಲ ಸರಿಯಾಗಿ ಪಾಠ ಮಾಡ್ತಿಲ್ಲ ಅಂತ ತಮ್ಮ ಮಕ್ಕಳನ್ನೆಲ್ಲ ಆಲೂರು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದ್ರು.
ಪಾಲಕರ ಸಭೆ ಬಳಿಕ ಮಾಹಿತಿ ತಿಳಿದು ಕ್ರಮ ವಹಿಸಲಾಗುವುದು. ಜಾತಿ ವಿಚಾರ ಇದ್ದರೆ ಇದನ್ನ ನಾವು ಸಹಿಸುವುದಿಲ್ಲ, ಇದಕ್ಕೆ ಅವಕಾಶವನ್ನ ಕೂಡ ಕೊಡುವುದಿಲ್ಲ ಎಂದು ರಾಮಚಂದ್ರ ರಾಜೇ ಅರಸ್ ಡಿಡಿಪಿಐ ಚಾಮರಾಜ ಅವರು ಹೇಳಿದರು.
ಆ ಕಾರಣ ಹೋದ ವಾರ ಮೀಟಿಂಗ್ ಕರೆದು ನಾವು ಇಲ್ಲ ಬಿ ಒ ಅವ್ರನ್ನ ಕರೆದು ಈ ವಿಚಾರವಾಗಿ ಒಂದು ಹಂತಕ್ಕೆ ತರಬೇಕು. ನಮ್ಮ ವರ್ಷ ನಮ್ಮದು ಸ್ಕೂಲು ನೂರು ವರ್ಷ ಆಗ್ತಾಯಿದೆ, ಇಂಥದ್ರಲ್ಲಿ ಮಕ್ಕಳೇ ಇಲ್ಲ ಅಂದ್ರೆ ನಮ್ಮ ಶಾಲೆಗೆ ಇದಾಗುತ್ತೆ ಅಂತ ಹೇಳಿ ಬಿ ಒ ಅವ್ರನ್ನ ಕರೆಸಿ ಪುನಃ ನಮ್ಮ ಮಕ್ಕಳನ್ನ ವಾಪಸ್ ಕರೆಸಿ ನಮ್ಮ ಸ್ಕೂಲ್ನ ಹೆಸರು ಉಳಿಸ್ಕೋಬೇಕು ಅಂತ ನಾವೆಲ್ಲ ಪ್ರಯತ್ನ ಮಾಡಿ ಈ ವಿಷಯ ಹೆಂಗೆ ಬಂತು ಈ ವಿಚಾರವಾಗಿ ನಮಗೆ ಗೊತ್ತಿಲ್ಲ. ಆದ್ರೆ ನಾವು ಊರ ಮುಖಂಡರೆಲ್ಲ ಸೇರಿ.